ಮಕ್ಕಳ ಕಲಾಲೋಕ ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ತಾಲೂಕು ಘಟಕದ ಆಶ್ರಯದಲ್ಲಿ 18ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಶಂಭೂರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹಯೋಗದೊಂದಿಗೆ ನವೆಂಬರ್ 19ರಂದು ಮಂಗಳವಾರ ಶಂಭೂರು ಶಾಲೆಯಲ್ಲಿ ನಡೆಯಲಿದೆ ಎಂದು ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿ ಅಧ್ಯಕ್ಷ ಹೇಮಚಂದ್ರ ಭಂಡಾರದ ಮನೆ ಶಂಭೂರು ತಿಳಿಸಿದರು.
ಅವರು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿ, ನರಿಕೊಂಬು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕುಮಾರ್ ಶೇಡಿಗುರಿಯಲ್ಲಿ ಮೆರವಣಿಗೆಗೆ ಚಾಲನೆ ನೀಡುವರು. ಶಂಭೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 7ನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಪ್ರೇಕ್ಷಾ ಸರ್ವಾಧ್ಯಕ್ಷತೆ ವಹಿಸಲಿರುವರು. 17ನೇ ವರ್ಷದ ಮಕ್ಕಳ ಸಾಹಿತ್ಯ ಸಮ್ಮೇಳನಾಧ್ಯಕ್ಷೆ ಕಡೆ ಶಿವಾಲಯ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿನಿ ಸಾನ್ವಿ ಸುವರ್ಣ ಸಮ್ಮೇಳನವನ್ನು ಉದ್ಘಾಟಿಸಲಿರುವರು ಎಂದರು. ಮಕ್ಕಳ ಸ್ವರಚಿತ ಕೃತಿಗಳನ್ನು ಸಾಹಿತಿ ನಿವೃತ್ತ ಮುಖ್ಯೋಪಾಧ್ಯಾಯ ರಾಮಕೃಷ್ಣ ಭಟ್ ಚೂಂತಾರು ಬಿಡುಗಡೆ ಮಾಡುವರು. ಬೆಳ್ತಂಗಡಿ ವಾಣಿ ಪಿಯು ಕಾಲೇಜಿನ ದ್ವಿತೀಯ ಪಿಯು ತರಗತಿಯ ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿ ವಿಭಾ ಕೆಆರ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿರುವರು. ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು, ಗಣ್ಯರಾದ ಶ್ರೀಧರ್ ಶೆಟ್ಟಿ ಪುಳಿಂಚ ಮತ್ತು ರಾಧಾಕೃಷ್ಣ ಪುತ್ತೂರು ಉಪಸ್ಥಿತರಿರುವರು ಎಂದು ಹೇಳಿದರು. ಮಕ್ಕಳ ಕಲಾಲೋಕ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ರಮೇಶ್ ಎಂ ಪಾಯಾರು ಕಾರ್ಯಕ್ರಮದ ಬಗ್ಗೆ ಮಾಹಿತಿಯನ್ನ ನೀಡಿದರು.
ಮಕ್ಕಳ ಕಲಾಲೋಕ ದಕ್ಷಿಣ ಕನ್ನಡ ಸಾಹಿತ್ಯ ಪರಿಷತ್ತು ಬಂಟ್ವಾಳ ತಾಲೂಕು ಘಟಕ ಇದರ ನೇತೃತ್ವದಲ್ಲಿ ಹಾಗೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಶಂಭೂರು ಇದರ ಆಶ್ರಯದಲ್ಲಿ ನಾಡಿದ್ದು 19 ತಾರೀಕಿಗೆ ಮಂಗಳವಾರ.
ಒಂದು ಸ್ವರಚನೆ ಅಂತ ಸಾಹಿತ್ಯದಲ್ಲಿ ಅದು ಕಥೆ ಇರ್ಬೋದು, ಕವನ ಇರ್ಬೋದು, ಚುಟುಕ ಇರ್ಬೋದು, ಯಾವುದೋ ಇರ್ಬೋದು, ಪ್ರಬಂಧವೂ ಇರ್ಬೋದು. ಇನ್ನೊಂದು ಆಶು ಭಾಷಣ ಅಂತ ಮಾತುಕತೆ ಅಂತ ಕೊಡ್ತೇವೆ. ಇನ್ನೊಂದು ಕಲಾರಂಗ ಸಂಗಮ ಅಂತ. ಕಲಾರಂಗ ಸಂಗಮ ಹೇಗೆ ಅಂತ ಹೇಳಿದರೆ ಅದಕ್ಕೊಂದು ನಿಯಮವನ್ನು ನಾವು ಮಾಡಿದ್ದೇವೆ. ಬಂಟ್ವಾಳ ತಾಲೂಕಲ್ಲಿ ಈಗ ಸಜೀವ ಯಾರು ಕವಿಗಳಿದ್ದಾರೆ, ಆ ಕವಿಗಳ ಒಂದು ಕವನವನ್ನು ಅವರು ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿದ ಕವನದ ಆಧಾರಕ್ಕೆ ಸರಿಯಾಗಿ ಮಕ್ಕಳು ಕುಣಿತ ಮಾಡಬೇಕು, ಹಾಡು ಹಾಡಬೇಕು. ಅದರ ಜಿಸ್ಟ್ ಏನಿದೆ ಅದರ ಆಧಾರದ ಮೇಲೆ ಅವು ಚಿತ್ರಗಳನ್ನು ಕೂಡ ಬಿಡಿಸಬೇಕು. ಈಗ ಕಾಲದಲ್ಲಿ 10 ಜನ ಸೇರ್ಕೊಂಡು ಮಾಡುವಂಥದ್ದು 8 ನಿಮಿಷ ಅವಧಿ. ಹಾಗೆ ಒಂದು ಕಿರುನಾಟಕ ಅಂತ ನಾವು ಮಕ್ಕಳಿಗೆ ಕೊಟ್ಟಿದ್ದೇವೆ. ಆ ಕಿರುನಾಟಕ ಹೇಗಿರ್ತದೆ ಅಂತ ಹೇಳಿದ್ರೆ ಒಂದು ಸಂದೇಶವನ್ನು ಕೊಡಬೇಕು ಅಂತ ಹೇಳುವಂಥದ್ದು ಒಂದು. ಅದಕ್ಕೆ ಮಕ್ಕಳ ಲಿಮಿಟ್ ಇಲ್ಲ. ಅದಕ್ಕೆ ನಾವೀಗ ನೀವು ಮಕ್ಕಳು ಎಷ್ಟು ಅಂತ ಕೇಳುವಾಗ ನಮ್ಮ ಶಾಲೆಯನ್ನು ಹೇಳಲಿಕ್ಕಾಗಲ್ಲ. ಕೆಲವರು ನಾಟಕದಲ್ಲಿ ಭಾಗವಹಿಸುವರು 25 ಮಕ್ಕಳನ್ನು ಕರ್ಕೊಂಡು ಬರ್ತಾರೆ. ಆಗ ಆ ಸಂಖ್ಯೆ ಈ ನಾಟಕ ನಮ್ಮದಿಲ್ಲ ಅಂತಂದ್ರೆ 12 ಮಕ್ಕಳನ್ನು ಕೊಟ್ಟವರೆಲ್ಲ ನಾಟಕ ಇಲ್ಲ ಅಂತ ನಾವು ಈಗಾಗಲೇ ಕನ್ಫರ್ಮ್ ಮಾಡಿಕೊಡ್ತೇವೆ. 1, 2, 3 ಇದ್ದವರು ನಾಟಕವೂ ಇಲ್ಲ, ಚಿತ್ತಾರವೂ ಇಲ್ಲ. ಆದರೆ ಕೇವಲ ಅವರು ಭಾಷಣಗಳಲ್ಲಿ ಅಥವಾ ಸ್ವರಚನೆಗಳಲ್ಲಿ ತೊಡಗಿಸ್ತಾರೆ ಅಂತ ಹೇಳುವಂಥ ಒಂದು ವಿಶ್ವಾಸದಲ್ಲಿ ನಾವಿದ್ದೇವೆ. ಹಾಗೆ ನಾವು ನಿರೀಕ್ಷೆ ಮಾಡಿರುವಂಥದ್ದು ಟೋಟಲ್ ಆಗಿ ಮಕ್ಕಳನ್ನು 500 ಅಂತ. ಇದನ್ನು ಹಿಂದಿನ ನಮ್ಮ ಸಮ್ಮೇಳನಗಳ ಆಧಾರದಲ್ಲಿ ನಾವು ಯೋಚನೆ ಮಾಡಿರುವಂಥದ್ದು 500ರಿಂದ 600. ಮತ್ತು ಪೇರೆಂಟ್ಸ್, ಆ ಊರಿನವರೆಲ್ಲ ಪೇರೆಂಟ್ಸ್ ಬರ್ತಾರೆ, ಮತ್ತು ಟೀಚರ್ಸ್ ಬರ್ತಾರೆ, ಬೇರೆ ಬೇರೆ ಸಾಹಿತ್ಯ ಅಭಿಮಾನಿಗಳು ಅವರೆಲ್ಲ ಇದರಲ್ಲಿ ಸೇರಿಕೊಳ್ತಾರೆ. ಬೆಳಿಗ್ಗೆ ಈ ಕಾರ್ಯಕ್ರಮ ಶೇಡಿಗುರಿಯಿಂದ ಮೆರವಣಿಗೆ ಹೊರಡ್ತದೆ ಸಮ್ಮೇಳನದ ಸಭಾಂಗಣಕ್ಕೆ. ಆ ಮೆರವಣಿಗೆಯನ್ನು ಉದ್ಘಾಟನೆ ಮಾಡುವವರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದಂಥ ಸಂತೋಷ್ ಕುಮಾರ್ ಅವರು. ಹಾಗೆ ವೇದಿಕೆಯಲ್ಲಿ ಅಧ್ಯಕ್ಷರಾಗಿ ಅದೇ ಶಾಲೆಯ ವಿದ್ಯಾರ್ಥಿನಿ ಪ್ರೇಕ್ಷಾ ಅಂತ ಹೇಳುವವಳು, ಅವಳನ್ನು ಆ ಶಾಲೆ ಆಯ್ಕೆ ಮಾಡಿದೆ, ಅವಳು ಇರ್ತಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಿಂದಿನ ಸಮಾವೇಶ, ಹಿಂದಿನ ಸಮ್ಮೇಳನದ ಅಧ್ಯಕ್ಷೆ ಸಾನ್ವಿ ಸುವರ್ಣ ಮಾಡ್ತಾರೆ. ಹಾಗೆ ವಿಭಾ ಅಂತೇಳಿ ಬೆಳ್ತಂಗಡಿ ತಾಲೂಕಿನ ಒಬ್ಬ ವಿದ್ಯಾರ್ಥಿನಿ ಮುಖ್ಯ ಅತಿಥಿಯಾಗಿರ್ತಾರೆ. ಚೂಂತಾರು ರಾಮಕೃಷ್ಣ ಭಟ್ ಅಂತೇಳಿ ನೀವೆಲ್ಲ ಕೇಳಿರ್ಬೋದು, ಬೆಳಾಲು ಶಾಲೆಯಲ್ಲಿ ಒಳ್ಳೆ ಪ್ರಶಸ್ತಿ ಪಡೆದು ಒಳ್ಳೆಯ ಕೆಲಸ ಮಾಡಿದಂಥ ದೊಡ್ಡ ಸಾಹಿತಿಯಾದಂಥ ಒಬ್ಬ ವ್ಯಕ್ತಿಯವರು ರಾಮಕೃಷ್ಣ ಬೆಳಾಲು ಅಂತ ಅವರು ಬರ್ತಾರೆ. ಹಾಗೆ ಅತಿಥಿಗಳಾಗಿ ಶ್ರೀಧರ್ ಶೆಟ್ಟಿ ಪುಳಿಂಚ, ರಾಧಾಕೃಷ್ಣ ಪುತ್ತೂರು ಇವರು ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಇರ್ತಾರೆ.
ಈ ಸಂದರ್ಭ ಸ್ವಾಗತ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ಡಿ ಪಟ್ರಿ, ಮಕ್ಕಳ ಸಾಹಿತ್ಯ ಸಮ್ಮೇಳನದ ಗೌರವಾಧ್ಯಕ್ಷ ಆನಂದ್ ಎ ಶಂಭೂರು, ಪ್ರಚಾರ ಸಮಿತಿಯ ಸಂಚಾಲಕ ಚಿನ್ನ ಕಲ್ಲಡ್ಕ ಉಪಸ್ಥಿತರಿದ್ದರು. ಸಂದೀಪ್ ಸಾಲ್ಯನ್, V4news, Bantwal.